ಸ್ನೇಹಿತರೆ, ಚೀನಾ ತೈವಾನ್ ಸುತ್ತಮುತ್ತ ತನ್ನ ಸೇನೆಯಿಂದ ಸುತ್ತುವರೆದಿದೆ. ಸಮರಾಭ್ಯಾಸವನ್ನು ತೀವ್ರಗೊಳಿಸಿದೆ. ಆಕಾಶಕ್ಕೆ ರಾಕೆಟ್ಗಳ ಸುರಿಮಳೆಗರೆದಿದೆ. ಆಯಕಟ್ಟಿನ ಸ್ಥಳಗಳನ್ನು ಸುತ್ತುವರೆದಿದ್ದು ಬೇರೆ ದೇಶಗಳ ಸೇನಾಪಡೆ ಬರದಂತೆ ತಡೆ ಒಡ್ಡಿದೆ. ತೈವಾನ್ ವಿವಾದಕ್ಕೆ ಸಂಬಂಧಿಸಿ ಪರೋಕ್ಷವಾಗಿ ಅಮೆರಿಕ ಜಪಾನಿಗೂ ತಿರುಗೇಟು ಕೊಟ್ಟಿರುವಂಥದ್ದು. ಚೀನಾದ ಭೂಸೇನೆ, ನೌಕಾಪಡೆ ಮತ್ತು ವಾಯುಪಡೆ ಜಂಟಿಯಾಗಿ ತೈವಾನ್ ಸುತ್ತಲೂ ಸಮರಾಭ್ಯಾಸ ನಡೆಸಿವೆ. ಚೀನಿ ಮಿಲಿಟರಿ ಪಡೆ ಇದನ್ನು ದೃಢಪಡಿಸಿರುವಂಥದ್ದು. ತೈವಾನ್ಗೆ ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೋದು. ಈ ಸಮರಾಭ್ಯಾಸವನ್ನು China Justice Mission two thousand twenty five ಎಂದು ಘೋಷಿಸಿದೆ. ಇದಕ್ಕೆ ಕಾರಣವೇನು? ತೈವಾನ್ ವಿರುದ್ಧ ಚೀನಾಕ್ಕೆ ಏಕೆ ಇಷ್ಟು ಸಿಟ್ಟು? ಕಾರಣ ಇಲ್ಲ ಅಂತ ಹೇಳಕ್ಕೆ ಆಗೋದಿಲ್ಲ. ತೈವಾನ್ ಇತ್ತೀಚೆಗೆ ಅಮೆರಿಕಾದಿಂದ ಹನ್ನೊಂದು ಶತಕೋಟಿ ಡಾಲರ್ ಮೌಲ್ಯದ ಭಾರೀ ಶಸ್ತ್ರಾಸ್ತ್ರಗಳನ್ನು ಖರೀದಿಸಿರುವಂಥದ್ದು. ರೂಪಾಯಿ ಲೆಕ್ಕದಲ್ಲಿ ಅದು ತೊಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಗಳಾಗುತ್ತದೆ. ಇದರಿಂದ ವೀರ್ ಚೀನಾ ತುಂಬ ಕಿಡಿಕಾರಿರುವಂಥದ್ದು. ಇದರ ವಿರುದ್ಧ ಪ್ರತಿಭಟನೆಯ ಸಂಕೇತವಾಗಿ ಭಾರೀ ಸಮರಾಭ್ಯಾಸ ನಡೆಸುತ್ತಾ ತೈವಾನನ್ನು ಸುತ್ತುವರೆದಿದೆ. ತೈವಾನ್ ಕೂಡ ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದು ಚೀನಾದ ನಡೆಯನ್ನು ತೀವ್ರವಾಗಿ ಖಂಡಿಸಿದೆ. ಅಂತಾರಾಷ್ಟ್ರೀಯ ಕಾನೂನುಗಳನ್ನು ಚೀನಾ ಉಲ್ಲಂಘಿಸಿದೆ ಎಂದು ತೈವಾನ್ ಅಧ್ಯಕ್ಷರು ಹೇಳುತ್ತಲೇ ಬರುತ್ತಿದ್ದಾರೆ. ತೈವಾನ್ ಹೈ ಅಲರ್ಟ್ ಘೋಷಿಸಿದ್ದು ತನ್ನ ಪ್ರಜೆಗಳ ರಕ್ಷಣೆ ಮಾಡುವುದಾಗಿ ತಿಳಿಸಿರುವಂಥದ್ದು. ಚೀನಾ ಏನು ಹೇಳುತ್ತಿದೆ ಎಂದರೆ ಪ್ರತ್ಯೇಕತಾವಾದಿಗಳನ್ನು ದಂಡಿಸಲು ಈ ಕ್ರಮ ಕೈಗೊಂಡಿರುವುದಾಗಿ ತಿಳಿಸ್ತಿರುವಂಥದ್ದು. ಹಾಗಾದರೆ ಏನಿದು ಚೀನಾ ತೈವಾನ್ ವಿವಾದ? ಚೀನಾ ಯಾವತ್ತೂ ತೈವಾನ್ಗೆ ತನಗೆ ಸೇರಿದ್ದು, ಒಂದಿಲ್ಲೊಂದು ದಿನ ತೈವಾನ್ ಚೀನಾದ ಜೊತೆ ವಿಲೀನವಾಗಬೇಕು ಎಂದು ಪ್ರತಿಪಾದಿಸುತ್ತಲೇ ಬರುತ್ತದೆ. ತೈವಾನ್ ತನ್ನನ್ನು ಪ್ರತ್ಯೇಕ ದೇಶ ಎಂದು ಘೋಷಿಸಿಕೊಂಡರೂ ಸಹಿತ ಚೀನಾದ ಆಧಿಪತ್ಯವನ್ನು ಅದು ಒಪ್ಪುತ್ತಿಲ್ಲ. ಚಾರಿತ್ರಿಕ ಹಿನ್ನೆಲೆಯನ್ನು ನೋಡುವುದಿದ್ದರೆ ಕ್ವಿಂಗ್ ವಂಶದ ಕಾಲದಲ್ಲಿ ತೈವಾನ್ ಚೀನಾದ ನಿಯಂತ್ರಣದಲ್ಲಿತ್ತು. ಆದರೆ ಹದಿನೆಂಟುನೂರ ತೊಂಬತ್ತೈದರಲ್ಲಿ ತೈವಾನನ್ನು ಜಪಾನ್ ವಶಪಡಿಸಿಕೊಂಡಿತ್ತು. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಎರಡನೇ ಜಾಗತಿಕ ಯುದ್ಧದಲ್ಲಿ ಜಪಾನ್ ಸೋತ ಬಳಿಕ ಚೀನಾವು ತೈವಾನ್ ಮೇಲಿನ ನಿಯಂತ್ರಣ ಪಡೆದುಕೊಂಡಿತ್ತು. ಆದರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ನಾಗರಿಕ ಯುದ್ಧ ನಡೆದು ಕಮ್ಯುನಿಸ್ಟರು ಮತ್ತು ತೈವಾನ್ ರಾಷ್ಟ್ರೀಯವಾದಿಗಳ ಸಂಘರ್ಷ ತುಂಬ ಹೆಚ್ಚಾಗ್ತಾ ಹೋಯಿತು. ತೈವಾನ್ ಸ್ವಯಂ ಪ್ರಜಾಪ್ರಭುತ್ವ ಆಡಳಿತ ನಡೆಸುತ್ತಿದ್ದು ತನ್ನದೇ ಚುನಾಯಿತ ಸರ್ಕಾರ, ತನ್ನದೇ ಕರೆನ್ಸಿ, ತನ್ನದೇ ಮಿಲಿಟರಿನ ಮಿಲಿಟರಿ ಸಹಿತ ಹೊಂದಿರುವಂಥದ್ದು. ಜೊತೆಗೆ ಏಕೀಕರಣವನ್ನು ಅದು ವಿರೋಧಿಸುತ್ತಿದೆ. ಈ ನಡುವೆ ತೈವಾನ್ ಮತ್ತು ಚೀನಾ ಬಿಕ್ಕಟ್ಟು ತೀವ್ರಗೊಂಡರೆ ಜಪಾನ್ ತನ್ನ ಮೇ ಮಿಲಿಟರಿ ಪಡೆಯನ್ನು ಕಳಿಸಬೇಕಾಗುತ್ತದೆ ಎಂದು ಜಪಾನ್ ಪ್ರಧಾನಿ ಸಾನಾಯೆ ಟಕೈಚಿ ಕಳೆದ ನವೆಂಬರ್ನಲ್ಲಿ ಹೇಳಿದ್ದಾರೆ. ಇದು ಚೀನಾ ಜಪಾನ್ ಸಂಬಂಧವನ್ನು ಸಂಕೀರ್ಣಗೊಳಿಸಿರುವಂಥದ್ದು. ಮತ್ತೊಂದು ಕಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಚೀನಾ ನಡೆಸುತ್ತಿರುವ ಸಮರಾಭ್ಯಾಸದಿಂದ ತೈವಾನ್ಗೆ ಏನೂ ಧಕ್ಕೆಯಾಗೋದಿಲ್ಲ ಅಂತಲೂ ಸಹಿತ ಹೇಳಿ ಹೇಳಿರುವಂಥದ್ದು.
ನನಗೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಜೊತೆಗೆ ಉತ್ತಮ ಸಂಬಂಧ ಇದೆ. ಸಮರಾಭ್ಯಾಸದ ಬಗ್ಗೆ ಅವರು ನನಗೆ ಏನೂ ತಿಳಿಸಿಲ್ಲ. ನಾನಿದನ್ನು ಗಮನಿಸುತ್ತಿದ್ದೇನೆ, ಏನೂ ಸಮಸ್ಯೆ ಇಲ್ಲ ಅಂತಲೂ ಹೇಳಿರುವಂಥದ್ದು. ಕಳೆದ ಇಪ್ಪತ್ತು ವರ್ಷದಿಂದಲೂ ಅದೇ ಪ್ರದೇಶದಲ್ಲಿ ಚೀನಾ ಸಮರಾಭ್ಯಾಸ ನಡೆಸುತ್ತಿದೆ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿರುವಂಥದ್ದು. ಆದರೆ ಚೀನಾದ ಒಂದೂರ ಮೂವತ್ತಕ್ಕೂ ಹೆಚ್ಚು ಯುದ್ಧ ವಿಮಾನಗಳು ತೈವಾನನ್ನು ಸುತ್ತುವರೆದಿರುವಂಥದ್ದು. ಅವುಗಳಲ್ಲಿ ತೊಂಬತ್ತು ವಿಮಾನಗಳು ಅನಧಿಕೃತ ಗಡಿ ನಿಯಂತ್ರಣ ರೇಖೆಯನ್ನು ದಾಟಿವೆ ಅಂತಲೂ ವರದಿಯಾಗಿರುವಂಥದ್ದು. ಇಲ್ಲೊಂದು ಸಂಗತಿಯನ್ನು ಗಮನಿಸಬಹುದು. ತೈವಾನ್ಗೆ ಭಾರೀ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡಿರುವ ಅಮೆರಿಕ ಇದೀಗ ಚೀನಾದ ಪರ ಮಾತನಾಡುತ್ತಿದೆ. ತೈವಾನ್ ವಿರುದ್ಧ ಇಷ್ಟು ದೊಡ್ಡ ಸಮರಾಭ್ಯಾಸ ನಡೆಸುತ್ತಿದ್ದರೂ ಚಿಂತೆ ಇಲ್ಲ ಎಂದಿರುವುದು ತೈವಾನನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ಇತ್ತೀಚೆಗೆ ಟ್ರಂಪ್ ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಬಗ್ಗೆ ಮೃದು ಧೋರಣೆ ವಹಿಸ್ತಿರುವಂಥದ್ದು. ಹಳೆಯ ಅಧ್ಯಕ್ಷರು ಸ್ಮಾರ್ಟ್ ಇರದಿದ್ದ ಕಾರಣ ಅಮೆರಿಕ ಚೀನಾ ಸಂಘರ್ಷ ಆಗಿದೆಯೇ ಹೊರತು ಬೇರೇನೂ ಅಲ್ಲ ಅಂಥೇಳಿ ಟ್ರಂಪ್ ಹೇಳಿರುವಂಥದ್ದು. ಇತ್ತೀಚೆಗೆ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸುತ್ತಿರುವ ಚೀನಾ ವಿರುದ್ಧ ಮತ್ತಷ್ಟು ಕಠಿಣ ನಿರ್ಬಂಧ ವಿಧಿಸುತ್ತೀರಾ ಎಂಬ ಪ್ರಶ್ನೆಗೆ ಚೀನಾ ಜೊತೆಗೆ ಸಂಬಂಧ ಚೆನ್ನಾಗಿರಬೇಕು ಎಂಬುದೇ ನನ್ನ ಆಸೆ ಎಂದಿದ್ದರು. ಅದೇನೇ ಇರಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೇ ಯುದ್ಧಗಳು ಸಂಭವಿಸದೆ ಜಗತ್ತು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶಾಂತಿಯುತವಾಗಿರಲೆಂದು ಎಲ್ಲರೂ ಹೈರು ಹಾರೈಸೋಣ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಳಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.